ಸೊ ನೀವೆಲ್ಲ ಇಲ್ಲೇ ಸೆಟ್ಲ್ ಆಗಿದ್ದೀರ ರೂಮ್ ಬಾಡಿಗೆ ಅಂತ ಇಟ್ಕೊಳ್ಳಿ ಮಂತ್ಲಿ ಮಂತ್ಲಿ ಕರೆಕ್ಟ್ ಆಗಿ ಕೊಟ್ಬಿಡ್ತೀವಿ ಸರ್ ಏನ್ ರಯ ನನಗೆ ಬಿಸ್ಕೆಟ್ ಹಾಕ್ತಾ ಇದ್ದೀರಾ ಎಷ್ಟು ವರ್ಷ ಆಯ್ತಾ ನಿಮ್ಮನ್ನೆಲ್ಲ ಕಾಲೇಜಿಂದ ಅಂತ ಓಡಿಸಿ ಏನೊಂದು ಎರಡು ಮೂರು ವರ್ಷ ಅಷ್ಟೇ ಆಚಿಕೆ ಆಗೋದಿಲ್ಲ ನಿಮಗೆ ಮೂರು ವರ್ಷದಿಂದ ಇಲ್ಲೇ ಬಿದ್ದಿದ್ದೀರಲ್ಲ ಅದೆಲ್ಲ ಇರ್ಲಿ ಸರ್ ನನ್ ಮಾತ್ ಕೇಳಿ ಸರ್ ಹೊಸದೊಂದು ಸ್ಕೀಮ್ ಓಪನ್ ಆಗಿದೆ ಹೇಳ್ತೀನಿ ಕೇಳಿ ಸರ್ ನಿಮ್ ಸ್ಕೀಮು ಬೇಡ ಏನು ಬೇಡ ಹಾಗೆಲ್ಲ ಸರ್ ಈ ಬಿಗ್ ಬಜಾರ್ ಅಲ್ಲಿ நீ சால எல்ல ಏನಿಲ್ಲ ನಿಮ್ಗೂ ರೋಜಿ ಮೇಡಮ್ಗೂ ಇರೋ ಕನೆಕ್ಷನ್ ಬಗ್ಗೆ ನಿಮ್ ಮಿಸ್ ಫೋನ್ ಮಾಡಿ ಹೇಳಿಲ್ಲ ಅಂತ ಹೇಳ್ತಿದ್ದಾನೆ ಈ ಶಾಕ್ ರಿಯಾಕ್ಷನ್ ನೋಡಿದ್ರೆ ರೋಜಿ ಮೇಡಮ್ ಕನೆಕ್ಷನ್ ಇನ್ನು ಇರಂಗಿದೆ